ದಿನ ಸ್ಟಾರ್ಟ್ ಆಗಿದ ತಕ್ಷಣ ನಾವಿಷ್ಟು ಕೆಲಸ ಮಾಡ್ಕೋಬೇಕು, ಇಷ್ಟು ಕೆಲಸ ಮುಗಿಸ್ಕೋಬೇಕು ಅಂತ ಎಷ್ಟೊಂದು ಅಂದ್ಕೊಂಡಿರ್ತೀವಿ. ಆದರೆ ಮೇಜರ್ ಕೇಸಲ್ಲಿ, ಈವನ್ ನನ್ನ ಕೇಸಲ್ಲೂ ಆಗದೇ ಏ ಆಮೇಲೆ ಮಾಡೋಣ ಬಿಡು, ಆಮೇಲೆ ಮಾಡೋಣ ಬಿಡು ಅಂತಲೇ ಆಗೋಗುತ್ತೆ. ಸೊ ಅದಕ್ಕೆ ಈಗ ರಜಾ ಸ್ಟಾರ್ಟ್ ಆಗೋಗಿದೆಯಲ್ಲ, ನನಗಂತೂ ಅದು ಏನು ಗೊತ್ತಿಲ್ಲ, ಎಷ್ಟು ಪೀಕ್ ಕೆಲಸ ಇತ್ತು ನಿನ್ನೆವರೆಗೂ. ಸೊ ಇವತ್ತಿಂದ ರಜಾ ಸ್ಟಾರ್ಟ್ ಆಗಿದೆ ಏಪ್ರಿಲ್ 14ರಿಂದ. ಎಷ್ಟು ಸೋಂಬೇರಿತನ ಬಂದ್ಬಿಟ್ಟಿದೆ ಅಂದರೆ ಕುತ್ಕೊಂಡೇ ಇದ್ದೀನಿ ಸುಮ್ಮನೆ, ಏನಾದರೂ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು, ಅಂದರೆ ಏನೋ ಒಂದು ಕೆಲಸ ಮಾಡಿಕೊಂಡು, ಅಂದರೆ ಕೂತಿದ್ದ ಜಾಗದಲ್ಲೇ ಏನೋ ಎದ್ದು ಕೆಲಸ ಮಾಡ್ಕೊಳ್ಳೋಂಥದ್ದು ಏನಿಲ್ಲ. ಬೆಳಗ್ಗೆನೇ ಸ್ವಲ್ಪ ಕಾಲೇಜಲ್ಲಿ ಕೆಲಸ ಇತ್ತು 1 ಅವರ್ಗೆ. ಅದೇನಾಗೋಯ್ತು ಅಂದರೆ ಆ್ಯಸ್ ಯೂಶ್ವಲ್ ರೊಟೀನ್ ಅಡುಗೆ ಎಲ್ಲ ಮಾಡಿ ಎಲ್ಲ ತಿಂಡಿ ಎಲ್ಲ ಮಾಡಿ ಹೋಗಿದ್ದು. ಮನೆಗೆ ಬಂದು ಇನ್ನೂ ಕೆಲಸ ಇತ್ತು, ಬಟ್ಟೆ ಮಡ್ಚ್ಬೋದಿತ್ತು, ಕಬೋರ್ಡ್ ಕ್ಲೀನ್ ಮಾಡ್ಬೋದಿತ್ತು, ಇದು ಎಷ್ಟೊಂದು ಮಾಡಬಹುದಿತ್ತು. ಬಟ್ ನನಗೆ ಬಾಡಿಗೆ ಅನಿಸ್ತಾಯಿತ್ತು ಒಂದಿನ ಬ್ರೇಕ್ ತೊಗೊಳ್ಳೋಣ ಅಂತ ಅನಿಸ್ತಾಯಿತ್ತು. ಆಮೇಲೆ ಕುತ್ಕೊಂಡು ಹಾಗೆ ಯೋಚನೆ ಮಾಡ್ತಾಯಿದ್ದೆ. ಸೊ ಇದು ಯಾಕೋ ಸರಿ ಹೋಗ್ತಿಲ್ಲ, ಬಾಡಿ ಜಿಡ್ಡು ಹಿಡ್ದು ಹೋಗ್ತಾಯಿದೆ ಅಂದ್ಕೊಂಡು ನನಗೆ ನಾನೇ ಮೋಟಿವೇಟ್ ಮಾಡಿಕೊಂಡು ಇಡೀ ದಿನದ ಕೆಲಸನ ಜಸ್ಟ್ 2 ಅವರ್ಸಲ್ಲಿ ಇಯರ್ಫೋನ್ ಹಾಕ್ಕೊಂಡು ಪಟ ಪಟ ಅಂತ ಕೆಲಸ ಮುಗಿಸ್ಕೊಂಡು, ಅದಕ್ಕೆ ನಾನು ಇವನ್ ವೀಡಿಯೋನೂ ಅಪ್ಲೋಡ್ ಮಾಡಿರಲಿಲ್ಲ. ಏನೋ ಗೊತ್ತಿಲ್ಲ, ನನ್ನ ಮಕ್ಕಳ ಜೊತೆ ಸುಮ್ಮನೆ ಇದ್ಬಿಡಬೇಕು ಅಂತ ಅನಿಸ್ತು. ಅವಳ ಜೊತೆ ಆಟಾಡ್ಕೊಂಡು ಕೂತಿದ್ದೆ, ಹಾಗೇ ಟೈಮ್ ಪಾಸ್ ಆಗೋಯಿತು. ಅದಕ್ಕೆ ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ, ವಾಯ್ಸ್ ಓವರ್ ಕೊಡೋಣ, ಕೆಲಸ ಎಲ್ಲ ಮುಗೀತು, ಮನೆಯೆಲ್ಲ ನೀಟಾಯಿತು, ಏನೇನು ಅಂದ್ಕೊಂಡಿದ್ನೋ ಅದೆಲ್ಲ ಆಯಿತು. ಬಟ್ ನಾಳೆಯಿಂದ ಅಂದರೆ 15ರಿಂದ ಸ್ವಲ್ಪ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇನ್ನು ನಾವು ಶಿಫ್ಟಿಂಗ್ ಆಗಬೇಕು ಅಂದರೆ ಇಲ್ಲಿಂದ ಎಲ್ಲ ತೊಗೊಂಡು ಹೋದರೆ ಅಲ್ಲಿ ಮೇಂಟೈನ್ ಮಾಡೋದು ಭಾರಿ ಕಷ್ಟ. ಎಷ್ಟು ಕಡಿಮೆ ಸಾಮಾನಿದ್ರೆ ಅಷ್ಟು ಒಳ್ಳೆಯದು ಅಂದ್ಕೊಂಡು ಒಂದೊಂದು ಸೆಕ್ಷನಲ್ಲೇ ಏನು ಬೇಡ ಏನು ಬೇಡ ಅಂತ ನೋಡಿಕೊಂಡು ಯಾರಿಗಾನ ಕೊಡೋದಿದ್ದರೆ ಕೊಟ್ಬಿಟ್ಟು, ಇಲ್ಲಾಂದರೆ ಏನೂ ಯೂಸ್ ಇಲ್ಲ ಅಂಥದ್ದೆಲ್ಲ ಬಿಸಾಕ್ಬಿಟ್ಟು, ಸೊ ಇಂಥದ್ದೆಲ್ಲ ಡೀಕ್ಲಟ್ರ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ಅದೇ ತೋರಿಸಿದ್ನಲ್ಲ, ನನಗೆ ವೀಡಿಯೋ ಮಾಡೋಕ್ಕೂ ಇಷ್ಟ ಇಲ್ಲ. ಏಕೆಂದರೆ ಎಲ್ರಿಗೂ ಅನಿಸುತ್ತಲ್ಲ ಒಂದು ಬ್ರೇಕ್ ಬೇಕು ಅಂತ. ನಾನು ಅದೇ ಥರ ಎಲ್ಲ ಇಂದ ಬ್ರೇಕ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಇಡೀ ದಿನ ಏನೂ ಮಾಡೋದು ಬೇಡ, ವ್ಲಾಗ್ಸು ಮಾಡೋದು ಬೇಡ ಅಂತಲೇ ಅಂದ್ಕೊಂಡೆ. ಬಟ್ ಆದ್ರೂ ಇಲ್ಲ, ಮಾಡಿಬಿಡೋಣ, ಸ್ವಲ್ಪ ಮೋಟಿವೇಟೆಡ್ ಮಾಡ್ಕೊಂಡು ಮಾಡಿಬಿಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಅದು ಯಾವಾಗಲೂ ಅಷ್ಟೇ ಗೊತ್ತಾ, ಆಮೇಲೆ ಮಾಡೋಣ ಅಂತ ಏನಾದರೂ ಸಣ್ಣ ಕೆಲಸನೂ ಇಟ್ಟಿದ್ರೆ ಅದು ಆಮೇಲೆ ಯಾವತ್ತೂ ಬರಲ್ಲ, ಆ ಕೆಲಸ ಮುಗಿಯೋದು ಇಲ್ಲ. ನಾನು ಯಾವಾಗ್ಲೂ ಅಷ್ಟೇ, ನನಗೆ ಯಾವಾಗಲೂ ತಲೇಲಿ ಪ್ರೆಷರ್ ಇದ್ದರೆ ನೋಡಿ, ಈಗ 8 ಗಂಟೆಗೆ ಹೋಗಬೇಕು, ಮತ್ತು ಮನೆಗೆ ಬಂದಿದ ತಕ್ಷಣ ಇಷ್ಟು ಗಂಟೆ ಒಳಗಡೆ ಕೆಲಸ ಮುಗಿಸ್ಬೇಕು, ಆಮೇಲೆ ಮಕ್ಳಿಗೆ ಓದಿಸ್ಬೇಕು, ಈ ಥರ ತಲೆ ಮೇಲೆ ಪ್ರೆಷರ್ ಇದ್ದರೆ ಕರೆಕ್ಟಾಗಿ ನಾವು ಡಿಸಿಪ್ಲೀನ್ಡಾಗಿ ಮಾಡ್ಕೊಂಡು ಹೋಗ್ತೀವಿ. ಈಗ ಇಡೀ ದಿನ ಇದೆಯಲ್ಲ, ಆ ಥರ ಒಂದಿನ ನಾನು ಬ್ರೇಕ್ ತೊಗೊಂಡೆ. ಸೊ ನಾಳೆಯಿಂದ ಹೇಳಿದ್ನಲ್ಲ, ಎಲ್ಲ ನೀಟಾಗಿ ಮಾಡೋಣ ಅಂದ್ಕೊಳ್ತೀನಿ. ನಿಮಗೂ ಈ ಥರ ಅನಿಸುತ್ತಾ ಅಂತ. ಸುಮ್ಮನೆ ಏನೂ ಬಾಡಿಗೇನೂ ಇಲ್ಲ, ಚೆನ್ನಾಗೇ ಇದ್ದೀನಿ, ಬಟ್ ಆದರೂ ಎಷ್ಟೊಂದು ಸತಿ ಸೋಂಬೇರಿತನ, ಬ್ರೇಕು, ಸೊ ಆ ಥರ ಒಂದು ಲೇಝಿ ಡೇ ಇವತ್ತು ನಂದಾಗಿತ್ತು. ಬಟ್ ಲಾಸ್ಟ್ 2 ಅವರ್ಸ್ ಮಾತ್ರನೇ ಪ್ರೊಡಕ್ಟಿವ್ ಆಗಿತ್ತು. ಬಟ್ಟೆ ಮಡ್ಚಿ ಹಾಕಿದೆ, ಒಂದು ಸೆಕ್ಷನ್ ಬೀರು ಕ್ಲೀನ್ ಮಾಡಿದೆ, ಎಸ್ಪೆಷಲಿ ಹಾಲ್ನೂ ಒಂದು ಸೆಕ್ಷನ್ ಕ್ಲೀನ್ ಮಾಡಿದೆ ಶೋಕೇಶಲ್ಲಿ, ಮತ್ತು ಬ್ಲ್ಯಾಂಕೆಟೆಲ್ಲ ಚೇಂಜ್ ಮಾಡಿ ಇದನ್ನೆಲ್ಲ ಇಷ್ಟೆಲ್ಲ ಕೆಲಸ ಮಾಡಿದ್ದೀನಿ. ಆ್ಯಸ್ ಯೂಶ್ವಲ್ ಮನೆದು ಕಸ ಗುಡಿಸೋದು, ನೆಲ ಒರೆಸೋದು, ರೊಟೀನ್ ಕೆಲಸ ಇದ್ದೇ ಇರುತ್ತೆ. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕು, ಮಳೆ ಜೋರಾಗಿ ಬಂತು, ಸಖತ್ ಖುಷಿಯಾಗೋಯ್ತು, ತಂಪಾಗೋಗಿದೆ ಈಗ. ಸೊ ಆ ರೀತಿ. ಸೊ ನಿಮಗೆ ಈ ಥರ ಹಾಕಿದಾಗ ನಾನು ಏನು ಟ್ರಿಕ್ ಯೂಸ್ ಮಾಡ್ತೀನಿ ಅಂತ ಹೇಳ್ತೀನಿ ನೋಡಿಯಪ್ಪ. ನಿಮ್ಗೆ ಏನಾದರೂ ಈಗ ಕೆಲಸ ಇದೆ, ಆಮೇಲೆ ಕೆಲಸ ಮಾಡೋಣ ಅಂತ ತಲೆಗೆ ಥಾಟ್ಸ್ ಬಂದಿದ ತಕ್ಷಣ ಎದ್ದು ನಿಂತ್ಕೊಂಬಿಡಿ. ಅದು ಬಂದಿದೆ ಆಮೇಲೆ ಕೆಲಸ ಮಾಡೋಣ ಅಂದರೆ, ಇನ್ನು ಮೊಬೈಲ್ ಕೈಯಲ್ಲಿದೆ ಅಂದರೆ ಅದೊಂದು ದೊಡ್ಡ ಭೂತ ಥರ, ಒಂಥರ ಅಡಿಕ್ಟಿವ್ ಥರ ನೋಡ್ತಾನೇ ಇರ್ತೀವಿ, ನೋಡ್ತಾನೆ ಇರ್ತೀವಿ. ನನಗೆ ಮೊಬೈಲ್ ಹುಚ್ಚು ಜಾಸ್ತಿ ಇಲ್ಲ, ಅದೊಂದು ನನ್ನ ಪುಣ್ಯ ಅಂತಲೇ ಹೇಳ್ಬೋದು. ಅದು ಸೈಡ್ಗೆ ಇಟ್ಬಿಡ್ತೀನಿ. ಯಾಕೆಂದರೆ ನನ್ನ ಮೊಬೈಲ್ದು ಪ್ರಾಬ್ಲಮ್ ಏನು ಅಂದರೆ, ಈಗ ವ್ಲಾಗಿಂಗಿಗೂ ಯೂಸ್ ಮಾಡ್ತೀನಿ, ಮಕ್ಕಳೂ ಏನಾದರೂ ಒಂದು ಬೇಕು ಅಂದರೆ ಮೊಬೈಲ್ ಯೂಸ್ ಮಾಡ್ತಿರ್ತಾರೆ, ಅದಕ್ಕೆ ಅದು ಹ್ಯಾಂಗ್ ಆಗಿಬಿಡುತ್ತೆ. ಅದೊಂದು ಪ್ಲಸ್ ಪಾಯಿಂಟ್. ನಾನು ಜಾಸ್ತಿ ಯೂಸ್ ಮಾಡಿದ್ರೆ ಅದು ಹೀಟಾಗಿ ಹ್ಯಾಂಗ್ ಆಗಿಬಿಡುತ್ತೆ. ಅದಕ್ಕೆ ಆದಷ್ಟು ಒಳ್ಳೇದದು. ನಾನು ಅರ್ಧ ಅದಕ್ಕೆ ತೊಗೋತಾ ಇಲ್ಲ. ಇನ್ನೊಂದು ಮೊಬೈಲ್ ತೊಗೊಂಡ್ರೆ ಆರಾಮಾಗಿ ಅದು ಚೆನ್ನಾಗಿರೋ ಕಂಡೀಷನಲ್ಲಿರುತ್ತೆ, ಜಾಸ್ತಿ ಯೂಸ್ ಮಾಡ್ತೀನಿ ಅಂತ ಅದಕ್ಕೊಂದು ರೀಸನ್ ನಾನು ತೊಗೋತಾ ಇಲ್ಲ. ಆದಷ್ಟು ಅಡಿಕ್ಟಿವ್ನ ಕಡಿಮೆ ಮಾಡ್ಕೋಬೇಕು. ಕೆಲಸ ಟೈಮ್ ಸರಿಯಾಗಿ ಆಗಬೇಕು ಅಂದರೆ ನಾನು ಹೇಳ್ತೀನಲ್ವ, ಯಾವಾಗಲೂ ಒಂದು ಟೈಮ್ ಸ್ಲಾಟ್ ಇಟ್ಕೊಂಬಿಡ್ಬೇಕು. ಈಗ 8 ಗಂಟೆ ಅಷ್ಟೊತ್ತಿಗೆ ನನ್ನ ಕೆಲಸ ಮುಗ್ದಿರಬೇಕು ಅಂದರೆ ಆ ಟೈಮ್ ಸ್ಲಾಟಲ್ಲಿ 6 ಗಂಟೆಯಿಂದ 7 ಗಂಟೆ ಒಂದಿಷ್ಟು ಕೆಲಸ, 7 ಗಂಟೆಯಿಂದ 8 ಗಂಟೆ ಒಂದಿಷ್ಟು ಕೆಲಸ. ಸೊ ಟೈಮ್ ಸ್ಲಾಟ್ ಅಂತ ಕೊಟ್ಬಿಟ್ರೆ ಅದು ಕರೆಕ್ಟಾಗಿ ಆಗ್ತಾ ಇರುತ್ತೆ, ನಾವು ಫಾಲೋ ಮಾಡ್ತಿರ್ತೀವಿ. ಬಟ್ ನಾನು ಹೇಳ್ತೀನಲ್ಲ ಫ್ರೆಂಡ್ಸ್, ಎಷ್ಟೇ ನಾವು ಡಿಸಿಪ್ಲಿನ್ಡ್ ಆಗಿದ್ರು ಏನಿದ್ರು ಕೂಡ ನಿಮ್ಮ ಮೈಂಡ್ಗೆ, ಬಾಡಿಗೆ ಅಂತಲ್ಲ, ಯಾವಾಗಲೂ ಬಾಡಿಗೆ ರೆಸ್ಟ್ ಬೇಕು ಅಂತಲ್ಲ, ಬಾಡಿಗಿಂತ ತುಂಬ ಇಂಪಾರ್ಟೆಂಟು ಮೈಂಡು. ನಾವು ತುಂಬ ಎಕ್ಸಾಸ್ಟ್ ಆಗಿದ್ದೀವಿ, ಅದಕ್ಕೇ ಸ್ವಲ್ಪ ಮೈಂಡಿಗೆ ರೆಸ್ಟ್ ಬೇಕು ಅಂದ್ಕೊಂಡಾಗ ಪ್ಲೀಸ್ ಒಂದು ರೆಸ್ಟ್ ತೊಗೊಂಬಿಡಿ. ಎಷ್ಟು ಎನರ್ಜಿ ಡಬಲ್ ಆಗುತ್ತೆ ಅಂದರೆ, ಈಗ ನೋಡಿ ಎಷ್ಟು ಆರಾಮಾಗಿ ನಾನು ಮಾಡ್ಕೋಬೋದು. ಇನ್ನೊಂದು ವಾರ ನನಗೆ ಏನೂ ಪ್ರಾಬ್ಲಮ್ ಇಲ್ಲ, ಮತ್ತು ರೆಸ್ಟ್ ಬೇಕು ಅಂತ ಏನಿಲ್ಲ. ನೀವೇ ನೋಡ್ತೀರಿ ನನ್ನ ಟೈಟ್ ಶೆಡ್ಯೂಲ್ ಹೆಂಗಿತ್ತು ಅಂತ. ಸೊ ರಜಾ ಬಂದಾಗ ಬೇಕು ನಮಗೆ, ಆ ಥರ ಬ್ರೇಕ್ ತೊಗೊಂಡಾಗ ತುಂಬ ಎಲ್ಲಿದ್ದು ಹೆಲ್ಪ್ ಆಗುತ್ತೆ. ಬಟ್ ಅದನ್ನೇ ಕನ್ಸಿಸ್ಟೆನ್ಸಿಯಾಗಿ ನಾವು ಲೇಸಿಯಾಗಿ ಆಗಬಾರ್ದು. ಫ್ರೀಯಾಗಿ ಬ್ರೇಕ್ ತೊಗೊಳಕ್ಕೂ ರಿಲ್ಯಾಕ್ಸ್ ಮಾಡ್ಕೊಳ್ಳೋಕ್ಕೂ ಲೇಸಿ ಆಗೋಕ್ಕೂ ಡಿಫ್ರೆನ್ಸ್ ಇರುತ್ತೆ. ಟೈಮ್ ಸ್ಲಾಟ್ ಇಟ್ಕೊಳ್ಳಿ, ಅದ್ರ ಪ್ರಕಾರನೇ ಕೆಲಸ ಮಾಡ್ಕೊಳ್ಳಿ. ಎಲ್ಲದಕ್ಕೂ ಟೈಮ್ ಸ್ಲಾಟ್ ಇಡಿ ಆಯಿತಾ. ಚಿಕ್ಕ ಕಸ ಗುಡ್ಸೋಕ್ಕೂ ನೆಲ ಒರ್ಸೋಕ್ಕೂ ಟೈಮ್ ಲಿಮಿಟ್ ಇಟ್ಕೊಳ್ಳಿ, ಸ್ಲಾಟ್ ಇಡ್ತೀರ. ಈಗ 8 ಗಂಟೆಯಿಂದ 9 ಗಂಟೆ ಇಷ್ಟು ಕೆಲಸ ಆಗಬೇಕು ಅಂದರೆ ಒಂದು 10 ನಿಮಿಷದಲ್ಲಿ ಈ ಕೆಲಸ ನೀವು ನೋಡಿ, ಬೇಕಾದರೆ ನೋಡಿ, ಯಾವಾಗ್ಲೂ ಅಷ್ಟೇ ಗಡಿಯಾರ ನೋಡಿ, ಗಡಿಯಾರ ನೋಡಿ, ಗಡಿಯಾರ ನೋಡಿ. ಸೊ 8 ಗಂಟೆ ಕಾಣ್ತು, 7:45 ಕಾಣ್ತು. ನಮ್ಮದು ಯೂಶ್ವಲ್ ಟೆಂಡೆನ್ಸಿ ಏನು, 7:45 ಅಂದರೆ 8 ಗಂಟೆಯಿಂದ ಸ್ಟಾರ್ಟ್ ಮಾಡೋಣ ಕೆಲಸನ, 8 ಗಂಟೆಯಿಂದ 8:15 ಸ್ಟಾರ್ಟ್ ಮಾಡೋಣ. ಸೊ ಈ ರೀತಿ ಒಂದು ರೌಂಡ್ ಆಫ್ ಟೈಮಿಂಗ್ಸ್ ಮೇಲೆ ಕೆಲಸ ಆಗ್ತಿರುತ್ತೆ. ಯಾವಾಗ ನಿಮಗೆ ಮಾಡಬೇಕು ಅನಿಸುತ್ತೋ ಆಗ ಎದ್ದು ಟೈಮ್ ಸ್ಲಾಟ್ ಇಟ್ಕೊಳ್ಳಿ. ಒಂದು 5 ನಿಮಿಷ ನಾನು ಕೆಲಸ ಮಾಡ್ತೀನಿ ಅಂತ ಅಂದ್ಕೊಳ್ಳಿ. ನಿಮಗೆ ಗೊತ್ತಿಲ್ದಂಗೆ ನೀವು ಆ ಕೆಲಸನ ಮುಗಿಸ್ಬಿಟ್ಟಿರ್ತೀರ. ಅದು ಸ್ಟಾರ್ಟಿಂಗ್ ಟ್ರಬಲ್ ಅಷ್ಟೇ. ಎದ್ದು ಕೆಲಸ ಮಾಡ್ತಾಯಿದ್ರೆ ಅದು ಆಟೋಮೆಟಿಕ್ಕಾಗಿ ಆಗ್ತಾಯಿರತ್ತೆ. ಆಮೇಲೆ ನಾನು ಹೇಳಿದ್ನಲ್ಲ, ನನಗೆ ಈ ಕೆಲಸ ಇವತ್ತು ಮಾಡೋಕ್ಕೆ ತುಂಬ ಬೋರ್ ಆಗ್ತಿತ್ತು. ಈ ಕೆಲಸನ ಜೋರಾಗಿ ಹಾಡಾಕ್ಕೋತೀನಿ, ಇಲ್ಲ ಬೇರೆಯವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಅಂದರೆ ಕಿವಿಗೇನೆ ಇಯರ್ಫೋನ್ಸ್ ಹಾಕ್ಕೊಂಡು ಎಂಜಾಯ್ ಮಾಡ್ಕೊಂಡು ಕೆಲಸ ಮಾಡ್ಕೋತೀನಿ. ಇಲ್ಲ ಇವತ್ತು ನಾನು ತುಂಬ ದಿನ ಆದಮೇಲೆ ನನ್ನ B.Ed friend phone ಮಾಡಿದ್ಲು. ಎಷ್ಟು 1.75 ಗಂಟೆ ಟೈಮ್ ಮಾತಾಡಿದ್ದೀವಿ. ಆಲ್ಮೋಸ್ಟ್ 6 ತಿಂಗಳಾಗೋಗಿತ್ತು. ನಾನು ಅವಳು ಡೈಲಿ ಒಂದು 2 ವರ್ಷದ ಹಿಂದೆ ಡೈಲಿ ಅಷ್ಟು ಕ್ಲೋಸ್ ಆಗಿದ್ದವರು. ಎಂಥ ಬ್ಯುಸಿ ಶೆಡ್ಯೂಲು. ನಾವು ಫೋನ್ ಮಾಡಿದ್ರೆ ಕಾಲು ಗಂಟೆ ಬೈಯೋದೇ ಆಗುತ್ತೆ. ಅವಳು ನನಗೆ ಬೈತಿರ್ತಾಳೆ, ನಾನು ಅವಳಿಗೆ ಬೈತಿರ್ತೀನಿ. ಇಷ್ಟು ಬ್ಯುಸಿಯಾಗಿ ಹೋಗಿದ್ದೀವಿ, ಫೋನೇ ಮಾಡ್ತಿಲ್ಲ ಅಂತ ಅವಳು ನನಗೆ ಬೈತಾಳೆ, ನೀನೇನು ಬ್ಯುಸಿ ಇಲ್ವಾ ಅಂತ. ಇಬ್ಬರು ಅಷ್ಟೇ ಟೀಚಿಂಗ್ ಫೀಲ್ಡಲ್ಲೇ ಇದ್ದೀವಿ. B.Ed ಅಂದರೆ ಆಬ್ವಿಯಸ್ಲಿ ಟೀಚಿಂಗಲ್ಲೇ ಇರ್ತೀವಿ. ಸೊ ಅಷ್ಟು ಬೈಕೊಂಡು ನಗಾಡಿಕೊಂಡು ನಮ್ಮ ಎಮೋಷನ್ಸ್ ಎಲ್ಲ ಶೇರ್ ಮಾಡಿಕೊಂಡು ತುಂಬಾ ಚೆನ್ನಾಗಿತ್ತು. ಬಟ್ ಕೂತು ನಾನು ಮಾತಾಡಿಲ್ಲ. ನೀವು ನಂಬಲ್ಲ, ಎಷ್ಟು ಕೆಲಸ ಮುಗೀತು ಅಂದರೆ ಎಷ್ಟು ಕೆಲಸ ಮುಗೀತಾ ಅಂತ ಅನಿಸ್ಬಿಡ್ತು. ಯಾವಾಗಲೂ ಅಷ್ಟೇ ಅಲ್ವಾ, ನಮಗಿಷ್ಟ ಆದವ್ರ ಜೊತೆ ಮಾತಾಡ್ಕೊಂಡು ಕೆಲಸ ಮಾಡ್ತಾಯಿದ್ರೆ ಕೆಲಸ ಮಾಡಿದ್ದೀವಿ ಅಂತ ಗೊತ್ತಾಗಲ್ಲ. ರಾಶಿ ಪಾತ್ರೆ ತೊಳೆದ್ಬಿಟ್ಟಿರ್ತೀವಿ, ರಾಶಿ ಬಟ್ಟೆ ಮಡ್ಚ್ಬಿಟ್ಟಿರ್ತೀವಿ, ಹೆಂಗೆ ಮುಗಿಯುತ್ತೆ ಕೆಲಸ ಅಂತಲೇ ಗೊತ್ತಾಗಲ್ಲ. ಸೊ ಆ ರೀತಿ ಏನೇ ಇದ್ದರೂ ಕೂಡ ಎಂಜಾಯ್ ಮಾಡಿಕೊಂಡು ಕೆಲಸ ಮಾಡ್ತಿದ್ರೆ ನಮಗೆ ಆ ಸ್ಟ್ರೇನ್ ಅನ್ನೋದು ಆಗಲ್ಲ. ನೆಕ್ಸ್ಟ್ ಬಂದು ಕಾನ್ಸಿಕ್ವೆನ್ಸಸ್ಸು. ಈಗ ಒಂದು ಹೊತ್ತು ಪಾತ್ರೆ ತೊಳೆದಿಲ್ಲ, ಒಂದು 2 ದಿನ ಬಟ್ಟೆ ಮಡಚಿಲ್ಲ, ಅದರದ್ದು ಕಾನ್ಸಿಕ್ವೆನ್ಸಸ್ ಪರಿಣಾಮಗಳು ಏನು ಅಂತ ಯೋಚನೆ ಮಾಡಿಬಿಟ್ರೆ ಭಯ ಆಗುತ್ತೆ. ಯಾವ ಸೆಕ್ಷನ್ನ ನಾವು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ಬೋದು. ಫಸ್ಟ್ ಸೆಕ್ಷನ್ ಅಡುಗೆ ಮನೆನ ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಸೆಕೆಂಡ್ ಸೆಕ್ಷನ್ನು ಈ ಬಟ್ಟೆಗಳದ್ದು ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಇವೆರಡನ್ನ ಸಮ್ವಾಟ್ ಮ್ಯಾನೇಜ್ ಮಾಡ್ಕೊಂಬಿಟ್ರೆ ಬೇರೆದೆಲ್ಲ ಅದಕ್ಕದೇ ನಾವು ಮಾಡ್ಕೊಂಬಿಡ್ತೀವಿ, ಅಷ್ಟು ಹೆವಿ ಅಂತ ಅನಿಸಲ್ಲ. ನನಗಂತೂ ಪರ್ಸ್ನಲಿ ಇವೆರಡೂ ತುಂಬ ಹೆವಿ ಅಂತ ಅನಿಸುತ್ತೆ. ಎಸ್ಪೆಷಲಿ ನನ್ನ ಕಿಚನ್ನು ಮಾಡಲೂಬಾರ್ದು. ಒಂದು ಹೊತ್ತು ಪಾತ್ರೆ ತೊಳೆದಿಲ್ಲ, ಮತ್ತು ಕಾಕ್ರೋಚಸ್ಸು, ಪೆಸ್ಟು, ಒಂಥರ ಬ್ಯಾಕ್ಟೀರಿಯಾ ಫುಲ್ ಸ್ಮೆಲ್ ಆಗ್ತಿರುತ್ತೆ. ಅವೆಲ್ಲ ಇರಿಟೇಷನ್ನು. ಮೊದಲೇ OCD problem ಇರೋರ್ಗೆ ಇವೆಲ್ಲ ಆಗದೇ ಇರೋ ಕೆಲಸಗಳು. ಸೊ ಅದಕ್ಕೆ ಅಟ್ಲೀಸ್ಟ್ ಒಂದು ಹೊತ್ತು ಏನೋ ನನಗೆ ಆಗ್ತಿಲ್ಲ ಅಂದರೆ, ಈಗ 10 ಗಂಟೆಗೆ ಪಾತ್ರೆ ತೊಳೆಯೋಬೋದು, 11, 12 ಗಂಟೆಗೆ ತೊಳೆದ್ರೆ ಓಕೆ. ಅದು ಸ್ವಲ್ಪ ಅಟ್ಲೀಸ್ಟ್ ನೀರೆಲ್ಲ ಹಾಕಿ ಇಟ್ಬಿಟ್ರೆ ಆಮೇಲೆ ತೊಳ್ಕೊಬೋದು ಅಂತ. ಬಟ್ ಇಡೀ ದಿನ ಪಾತ್ರೆ ತೊಳ್ದಂಗೆ ನಾನು ನೋಡಿದ್ದೀನಿ ಕೆಲವ್ರ ಮನೇಲೆಲ್ಲ ಬಾಗ್ಲ ಹತ್ರನೇ ಒಂಥರ ಇದಾಗ್ತಿರುತ್ತೆ, ಸ್ಟಿಂಕಿಂಗ್ ಸ್ಮೆಲ್ಲು. ಸೊ ಅದಕ್ಕೆ ಆದಷ್ಟು ಎಂಜಾಯ್ ಮಾಡ್ಕೊಂಡು ಹೆಂಗೋ ಆ ಕೆಲಸನ ಮುಗಿಸ್ಬಿಡಿ. ಅದು ಕಾನ್ಸಿಕ್ವೆನ್ಸಸ್ ನೆನೆಸ್ಕೊಂಡ್ರೆ ಇಲ್ಲಪ್ಪ, ಫಸ್ಟ್ ಎದ್ದು ನಮ್ಮ ಟಿಪಿಕಲ್ ಲೇಡೀಸ್ದೇ ಆ ಥರ ಪೆಂಡಿಂಗ್ ಕೆಲಸ ಇದೆ ಅಂದರೆ ಅದನ್ನು ಮುಗಿಸೋವರೆಗೂ ನಮಗೆ ಸಮಾಧಾನ ಆಗಲ್ಲ. ಇನ್ನೊಂದೇನು ಗೊತ್ತಾ, ಕೆಲಸ ಜಾಸ್ತಿ ಇದ್ದರೆ ಬ್ರೇಕ್ ಬೇಕು ಅಂತ ಅನಿಸುತ್ತೆ. ಜಾಸ್ತಿ ಬ್ರೇಕ್ ತೊಗೊಂಡ್ರೆ ಹಿಂಸೆ ಆಗ್ತಿರುತ್ತೆ ಆ್ಯಕ್ಚುಲಿ. ಅಯ್ಯೋ ಎದ್ದು ಏನಾದ್ರು ಕೆಲಸ ಮಾಡೋಣ ಅಂತ ಅನಿಸುತ್ತೆ. ಎಷ್ಟೊತ್ತು ಕುತ್ಕೊಳ್ಳೋದು, ನನಗೆ ಇವತ್ತು ಹಾಗೇನೆ ಬಾಡಿ ಜಿಡ್ಡು ಹಿಡ್ದಂಗೆ ಆಗ್ಬಿಟ್ಟಿತ್ತು. ಆಮೇಲೆ ನಾನು ನನ್ನ ಮಗಳು ಮಾತಾಡಿ ಮಾತಾಡಿ ಸಾಕಾಯಿತು. ಆಮೇಲೆ ಎದ್ದು ಮಾಡೋಣ ಅಂದ್ಕೊಂಡು ಫೈನಲಿ 7:30ಗೆ ಎದ್ದು 7:30ಯಿಂದ 9:30 10 ಗಂಟೆವರೆಗೂ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ನೆಕ್ಸ್ಟ್ ಬಂದು ನಮ್ಗೆ ಏನೇ ಕೆಲಸ ಮಾಡೋಕ್ಕೆ ಇಷ್ಟ ಆಗಲ್ಲ ಅಂದರೆ ತುಂಬ ಓವರ್ ಎಕ್ಸಾಸ್ಟ್ ಮಾಡ್ಕೊಂಬಿಡ್ತೀವಿ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಕೆಲಸ ಮಾಡೋದು, ಇದರಿಂದ ತುಂಬ ಸುಸ್ತಾದಂಗೆ ಆಗ್ತಿರುತ್ತೆ. ಅದಕ್ಕೆ ಬ್ರೇಕ್ಸ್ ತೊಗೊಳ್ಳೋದು. ನಾನು ಏನು ಮಾಡ್ತೀನಿ ಅಂದರೆ ಸುಮ್ಮನೆ ಕೂತಿರ್ತೀನಿ. ಈಗ ಪಾತ್ರೆ ತೊಳೆದು, ಪಾತ್ರೆ ಏನಾದರೂ ತುಂಬ ಇದೆ ಅಂತ ತಿಳ್ಕೊಳ್ಳಿ, ಇಡ್ಲಿ ಅದು ಇದು ಏನಾದ್ರು ಮಾಡಿಬಿಟ್ರೆ ಅಂತೂ ಪಾತ್ರೆಗಳು ಜಾಸ್ತಿ. ಏನಾದರೂ ಹೊಸ ರೆಸಿಪಿ, ನಾನೊಂದು ರೆಸಿಪಿ ಮಾಡಿರ್ತೀನಿ, ನನ್ನ ಮಗಳಿಗೆ ಈಗ ರಜಾ, ಅವಳೊಂದು ರೆಸಿಪಿ ಏನೋ ಪೊಟ್ಯಾಟೋದಲ್ಲಿ ಬ್ರೆಡ್ಡಲ್ಲಿ ಏನೇನೋ ಟ್ರೈ ಮಾಡ್ತಿರ್ತಾರೆ ನನ್ನ ಮಗಳು, ಅದೊಂದಿಷ್ಟು ಪಾತ್ರೆ. ಸೊ ಅದನ್ನು ಒಂದು ಸ್ಟ್ರೆಚ್ಚಲ್ಲಿ ತೊಳೆಯೋಕ್ಕೆ ಹೋಗಲ್ಲ, ನಂಗೆ ಮೊದಲೇ ಲೋವರ್ ಬ್ಯಾಕ್ ಪೇನು, ಅದಕ್ಕೇ ಟೈಮ್ ಸ್ಲಾಟು ಒಂದು 15 ನಿಮಿಷ ತೊಳೆದು ಬರ್ತೀನಿ, ಮತ್ತೆ ಒಂದು 5 ನಿಮಿಷ ಬ್ರೇಕ್ ತೊಗೋತೀನಿ, ಟಿವಿ ನೋಡ್ತೀನಿ, ಇಲ್ಲಾಂದರೆ ಶಾರ್ಟ್ಸ್ ನೋಡ್ತೀನಿ, ಇಲ್ಲಾಂದರೆ ಏನಾದರೂ ಕೆಲಸ ಇದ್ದರೆ ಕೂತ್ಕೊಂಡು ಮಾತಾಡಿದ್ರೆ ಮಾತಾಡ್ತೀನಿ, ಏನೂ ಕೆಲಸ ಮಾಡಲ್ಲ. 5 ಮಿನಿಟ್ಸ್ ಆದಮೇಲೆ ಟೈಮ್ ಲಿಮಿಟ್ ಇಟ್ಕೊಂಡಿರ್ತೇನೆ, 8ರಿಂದ 8:15, 8:20ವರೆಗೂ ಬ್ರೇಕು, ಮತ್ತು 8:20ರಿಂದ ಒಂದು 10 ನಿಮಿಷಕ್ಕೆಲ್ಲ ಮುಗ್ದೋಗುತ್ತೆ. ಮತ್ತೆ ಬಂದು ಕೂತ್ಕೋತೀನಿ. ಕಂಟಿನ್ಯೂಸ್ ಆಗಿ ಮಾಡ್ತೀವಿ ನೋಡಿ, ಆಗ ತುಂಬ ಸ್ಟ್ರೆಸ್ ಆದಂಗೆ ಆಗುತ್ತೆ, ಬಾಡಿ ಸ್ಟ್ರೇನ್ ಆಗುತ್ತೆ. ನೆಕ್ಸ್ಟ್ ಟೈಮಿಂದ ಕೆಲಸ ಮಾಡಬೇಕು ಅಂದ್ರೇ ಬೇಜಾರಾಗೋಗುತ್ತೆ. ಸೊ ಆದ್ದರಿಂದ ನಾವು ಹೇಗೆ ಕೆಲಸಗಳನ್ನ ಪ್ಲ್ಯಾನ್ ಮಾಡ್ಕೋತೀವಿ ಅದೇ ಥರನೇ ಸ್ವಲ್ಪ ಬ್ರೇಕ್ಗಳನ್ನೂ ಪ್ಲ್ಯಾನ್ ಮಾಡಿಕೊಂಡ್ರೆ ನಮಗೂ ಆರಾಮಾಗಿ ಕೆಲಸ ಮುಗಿಸ್ದಂಗೆ ಆಗುತ್ತೆ. ಓವರ್ ಬರ್ಡನ್ ಯಾವುದಕ್ಕೂ ಒಳ್ಳೆಯದಲ್ಲ, ಆಯಿತಾ? ನಮಗೆ ಆ್ಯಕ್ಚುಲಿ ನನಗನ್ಸಿದ್ದು ಪರ್ಸ್ನಲಿ ಏನು ಅಂದರೆ, ನಮಗೆ ಮೋಟಿವೇಶನ್ಗಿಂತ ಲೈಫಲ್ಲಿ ಡಿಸಿಪ್ಲಿನ್ ಇರಬೇಕು. motivation ಅನ್ನೋದು ಬರುತ್ತೆ ಹೋಗುತ್ತೆ. ಈಗ ತಪ್ಪೇನಿಲ್ಲ motivation ಮಾಡ್ಕೊಳ್ಳೋದು, ತಪ್ಪೇನಿಲ್ಲ ಆ್ಯಕ್ಚುಲಿ. ಬಟ್ ಅದಕ್ಕಿಂತ ನಾವು ಡಿಸಿಪ್ಲಿನ್ಡ್ ಆಗಿದ್ದರೆ ಟೈಮ್ ಸರಿಯಾಗಿ ಎಲ್ಲ ಕೆಲಸಗಳು ಆಗ್ತಾಯಿರತ್ತೆ. ಕೆಲವರೆಲ್ಲ ಲೇಡೀಸ್ನ ನೋಡಿದ್ದೀನಿ, ನಮ್ಮ ರಿಲೇಟಿವ್ಸ್ ಎಷ್ಟು ವಯಸ್ಸಾಗಿರ್ತಾರೆ, ಬಟ್ ಅವರು ಬೆಳಗ್ಗೆ 4 ಗಂಟೆಗೆ ಅಂದರೆ 4 ಗಂಟೆಗೆ ಪಟ್ಟಂತ ಎದ್ದೇಳಿ ಬರಬೇಕು, ಈ ಟೈಮಿಗೆ ಕಾಫಿ ಬೇಕು, ಈ ಟೈಮಿಗೆ ತಿಂಡಿ ಬೇಕು, ಈ ಟೈಮ್ಗೆ ಅವ್ರಿಗೆ ಯಜಮಾನ್ರಿಗೆ ಮಾಡಿಕೊಡ್ಬೇಕು. ಅಷ್ಟು ಡಿಸಿಪ್ಲಿನ್ಡಾಗಿ ಅವರು ಲೈಫ್ನ ಇಷ್ಟು ವರ್ಷ ನಡ್ಕೊಂಡು ಬಂದಿರ್ತಾರೆ. ಎಷ್ಟೇ ವಯಸ್ಸಾದರೂ ಕೂಡ ಅವ್ರು ಅದನ್ನು ಮಾಡಲೇಬೇಕು. ಈವನ್ ಹುಷಾರಿಲ್ಲ ಅಂದರೂ ಅವ್ರಿಗೊಂಥರ ಆಗ್ತಿರುತ್ತೆ ಮಲ್ಕೊಳ್ಳೋಕ್ಕೆ. ಅದು ಡಿಸಿಪ್ಲೀನು. ನಮಗೆ ಒಂದು ಕೆಲಸ ಮಾಡಬೇಕು ಅಂದರೆ ನಮಗೆ ಮೋಟಿವೇಶನ್ನ ಹುಡುಕ್ತಾ ಇರ್ತೀವಿ. ಬಟ್ ಏನು ಗೊತ್ತಾ, ನಾನು ಹೇಳಿದ್ನಲ್ಲ, ಇಂಥ ಪ್ರೆಷರ್ ಏನಾದ್ರು ಇದ್ಬಿಟ್ರೆ ಅಂತೂ, ಈಗ ನೋಡಿ ನಾನೊಂದು ರೀಲ್ಸ್ ನೋಡ್ತಾ ಇದ್ದೆ. ಈಗ ತವ್ರ ಮನೆಗೆ ಹೋಗಬೇಕು ಅಂದರೆ ಆ ರೀಲ್ಸಲ್ಲಿ ಅವಳು ಒಂದು ಹೆಂಗೆ ವುಮೆನ್ನು ಫುಲ್ಲು ಪಟ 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 ಕೆಲಸ ಮಾಡಿಬಿಡ್ತಾಳೆ, ಎಲ್ಲ ಬೇಗ ಮುಗಿಸಿ ತವ್ರ ಮನೆಗೆ ಹೋಗಬೇಕು ಅಂತ. ಅಂದರೆ ಆ ಥರ ಏನಾದರೂ ಒಂದು ಪ್ರೆಷರ್ ಇದೆ.
ಏನಾದ್ರು ಎಂಜಾಯ್ ಮಾಡ್ಕೊಂಡು ಮಾಡ್ತಿದ್ದೀವಿ ಅಂದರೆ ಎಲ್ಲ ನಮ್ಮ ಅಷ್ಟೇ ಮನಸ್ಸು, ಮೆಂಟಾಲಿಟಿ ಹೆಂಗೆ ಯೋಚನೆ ಮಾಡ್ತೀವಿ ಅಂತ. ಸೊ ಅದೇ ಥರನೇ ಪ್ರತಿಯೊಂದು ನಾವು ಸ್ವಲ್ಪ ಡಿಸಿಪ್ಲಿನ್ಡಾಗಿ ಲೈಫ್ ಹಿಂಗೇ ನಡಿಬೇಕು, ಈ ರೀತಿಯೇ ನಾನು ಕರೆಕ್ಟಾಗಿ ಕೆಲಸ ಮಾಡಿಕೊಂಡು ಇರಬೇಕು, ಆ ಥರ ಅಂದ್ಕೊಂಡು ನಡೀತಾ ಇದ್ದರೆ ಆಟೋಮೆಟಿಕ್ಕಾಗಿ ಎಲ್ಲ ಕೆಲಸನೂ ಆರಾಮಾಗಿ ಹೋಗುತ್ತೆ. ನೆಕ್ಸ್ಟ್ ಏನು ಗೊತ್ತಾ, ನಮಗೆ ಗೊತ್ತಿರಬೇಕು ನಮ್ಗೆ ಏನಕ್ಕೆ ಕೆಲಸ ಡಿಲೇ ಆಗೋದು ಅಂತ. ನನಗೇನು ಅನಿಸುತ್ತೆ ಅಂದರೆ, ಏನು ಮಾಡಬೇಕು ನೆಕ್ಸ್ಟು, ಏನು ಮಾಡಬೇಕು ಅಂತ ಒಂದು ಕ್ಲಾರಿಟಿ ಇರಲ್ಲ. ಇಡೀ ದಿನದ್ದು ನಮಗೆ ಕ್ಲಾರಿಟಿ ಇದ್ದರೆ ಪಟ ಪಟ ಅಂತ ಕೆಲಸ ಮಾಡ್ಕೊಂಡು ಮುಗಿಸ್ಬಿಡ್ತೀವಿ. ಅಂದರೆ ಈಗ ನೋಡಿ, ಈಗ ಎಲ್ಲರೂ ಹೋಗಬೇಕು ಅಂದರೆ ಕರೆಕ್ಟಾಗಿ ನಮಗೆ ರೂಟ್ ಮ್ಯಾಪ್ ಗೊತ್ತಿದೆ ಅಂದರೆ ಕರೆಕ್ಟಾಗಿ ಹೋಗಿ ರೀಚ್ ಆಗ್ತೀವಿ. ಇಲ್ಲ ಅಂದರೆ ಸಂದಿ ಪೊಂದಿಲಿ ಎಲ್ಲೆಲ್ಲೋ ಮಿಸ್ಲೀಡ್ ಆಗ್ತಾ ಇರುತ್ತೆ. ಸೊ ಅದಕ್ಕೇ ನಮಗೆ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಕ್ಲಾರಿಟಿ ಬರಬೇಕು ಅಂದರೆ ಆದಷ್ಟು ಟು do list ಮಾಡ್ಕೊಳ್ಳಿ. ಡೈಲಿನೂ ಅಷ್ಟೆ, ನನ್ನ ಸೆಲ್ಫ್ ಅನುಭವ, ಯಾವಾಗನ ನಮ್ಮ ತಲೆಗೆ ಇಟ್ಕೊಳ್ಳೋಕ್ಕಿಂತ ನಾವು ಯಾವಾಗ ಬರ್ಕೊಳ್ತೀವಿ ಅದರಿಂದ ಬರುವಂಥ ರಿಸಲ್ಟು ತುಂಬ ಚೆನ್ನಾಗಿರುತ್ತೆ. ನಾವು ತುಂಬ ಡಿಸಿಪ್ಲಿನ್ಡ್ ಆಗಿರ್ತೀವಿ. ಮನೆ ಕೆಲಸ ಅಟ್ the most 1-2 ಮುಗ್ದಿರಲ್ಲ ಬಿಟ್ಟರೆ ಮ್ಯಾಕ್ಸಿಮಮ್ ಎಲ್ಲ ಕೆಲಸಗಳು ಮುಗ್ದಿರುತ್ತೆ. ಆಮೇಲೆ ಯಾವಾಗ್ಲೂ ಅಷ್ಟೇ, ಈಗಿನ ಜನ್ರೇಷನ್ಗೆ motivation ಅನ್ನೋದು ಬೇಕೇ ಬೇಕು. ನಾವು ಕಂಡ್ಕೋಬೇಕು ಯಾವುದ್ರಿಂದ ನಮಗೆ motivation ಸಿಗುತ್ತೆ. ಕೆಲವರು ಕೆಲವು ವ್ಲಾಗ್ಸ್ನ ನೋಡ್ತಾರೆ, ಅವ್ರು ಮಾಡಿದ ತಕ್ಷಣ ನಾವು ಮಾಡ್ತೀವಿ ಅಂತ. ಸೊ ಒಳ್ಳೆಯದನ್ನು ಕಾಪಿ ಮಾಡೋದು ಏನು ತಪ್ಪಲ್ಲ, ಅಂದರೆ ಇನ್ನೂ ಬೆಟರ್ ವರ್ಷನಾಗಿ ಕಾಪಿ ಮಾಡ್ಕೋಬೋದು, ಅದು ಏನೂ ಪ್ರಾಬ್ಲಮ್ ಇಲ್ಲ. ಅದನ್ನೇ motivation ಅಂತ ಹೇಳೋದು. ಅಂದರೆ ಒಬ್ಬರು ವ್ಲಾಗಿಂಗ್ ಎಲ್ಲ ಏನಕ್ಕೆ ಇಷ್ಟೊಂದು ಇಂಪ್ರೂವ್ ಆಗಿರೋದು, ಚಾನಲ್ಸು ವ್ಲಾಗ್ಸ್ ಎಲ್ಲ ಏನಕ್ಕೆ ಇಂಪ್ರೂವ್ ಆಗಿರೋದು ಅಂದರೆ, ವಿಮೆನ್ಗೆ ಆ್ಯಕ್ಚುಲಿ ನಮ್ಮ ಹೆಂಗಸರಿಗೆ ಅದದೇ ಕೆಲಸ ಅದದೇ ಕೆಲಸ ಮಾಡಿ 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 ಹೆಂಗೆ ಬೇಜಾರಾಗೋಗಿರುತ್ತೆ ಅಂದರೆ, ಪಾ ಸಾಕಪ್ಪ ಈ ಕೆಲಸ ಅನ್ನೋ ಲೆವೆಲ್ಗೆ ಫ್ರಸ್ಟ್ರೇಷನ್ ಆಗೋಗಿರುತ್ತೆ. ಯಾವಾಗ ಬೇರೆಯವ್ರೂ ಇದೇ ಮಾಡ್ತಿರ್ತಾರೆ ಅಂದರೆ ಒಬ್ಬರು ನೋಡಿ ನಾವು motivation ಆಗ್ತಾ ಇರ್ತೀವಿ. ಸೊ ಅದಕ್ಕೇ ವ್ಲಾಗಿಂಗ್ ಚಾನಲ್ಸು, ವ್ಲಾಗ್ಸು ಎಲ್ಲ ತುಂಬ ಹಿಟ್ ಆಗ್ತಾ ಇರೋದು, ಸುಮಾರು ಜನ ನೋಡೋದು ಎಲ್ಲ ಅಷ್ಟೇ ರೊಟೀನ್ ಕೆಲಸ. ಯಾರಿಗನ ಡೈಲಿ ಅದದೇ ಮಾಡು ಅದದೇ ಮಾಡು ಅಂದರೆ ಯಾರಿಗನ ಬೇಜಾರು ಆಗೇ ಆಗುತ್ತೆ. ಸೊ ಒಂದು motivation ಅನ್ನೋದು ಬೇಕಾಗುತ್ತೆ. ಸೊ ಯಾವಾಗ ನಾವು ವ್ಲಾಗ್ಸು ಅದು ಇದು ನೋಡ್ತೀವಿ, ಅವರು ಮಾಡ್ತಿದ್ದಾರೆ ಮಾಡೋಣ, ಒಂಥರ ನಮ್ಮಲ್ಲೇ ಒಂದು ನೀವೇ ನೋಡಿ, ಯಾರಾನ ಪಾತ್ರೆ ತೊಳಿತಾ ಇದ್ದಾರೆ ಅಂದರೆ ನಾವು ತೊಳಿಬೇಕು ಅಂತ ಅನಿಸುತ್ತೆ, ಏನಪ್ಪ ಇವ್ರು ಪಾತ್ರೆ ತೊಳೆಯೋದೆಲ್ಲ ಇದೆಲ್ಲ ನೋಡ್ತಿದ್ದಾರೆ ಅಂತ. ಬಟ್ ಎಷ್ಟು ವ್ಲಾಗ್ಸು ಹಿಟ್ಟಾಗ್ತಾ ಇರೋದು, ತುಂಬ ವ್ಯೂಸ್ ಬರುತ್ತೆ ಡೈಲಿ ವ್ಲಾಗ್ಸ್ಗೆ. ಅವ್ರು ಏನು ಕೆಲಸ ಮಾಡ್ತಾರೆ ಅಂಥದಕ್ಕೇ ಜಾಸ್ತಿ ವ್ಯೂಸ್ ಬರ್ತಾ ಇರುತ್ತೆ. ಏನಕ್ಕೆ ಅಂದರೆ ಜಸ್ಟ್ motivation ಅಷ್ಟೇ. ನಮ್ಮ ರೊಟೀನ್ ಕೆಲಸನ ಯಾವ ರೀತಿ ಡಿಫ್ರೆಂಟಾಗಿ ಮಾಡ್ಕೋಬೇಕು. ಈವನ್ ಈ ಟಿಪ್ಸ್ ಕೊಡ್ತಾರೆ ನೋಡಿ, house management ಇದೆಲ್ಲ ಏನಕ್ಕೆ ಇದು ಮಾಡೋದು ನಮಗೆ ಗೊತ್ತಿರುತ್ತೆ. ಆ್ಯಕ್ಚುಲಿ ಸುಮಾರು ವಿಷಯಗಳು ಗೊತ್ತಿರುತ್ತೆ. ಅದನ್ನು ಒಂದು ಚಾನಲೈಸ್ ಮಾಡಿ ಒಂದು ಡಿಸಿಪ್ಲೀನ್ ರೀತಿಯಲ್ಲಿ ಹೇಗೆ ಮನೆ ಮ್ಯಾನೇಜ್ ಮಾಡ್ಕೊಳ್ಳೋದು, ಹೇಗೆ ಅಡುಗೆ ಮಾಡೋದು, ಒಂದೊಂದು ರೆಸಿಪೀಸು ಹೇಗೆ ಚಾಪ್ ಮಾಡ್ಕೊಳ್ಳೋದು, ಇದು ಸಣ್ಣ ಪುಟ್ಟ ವಿಷಯಗಳನ್ನೇ ಎಷ್ಟು motivation ಕೊಡ್ತಾ ಇರುತ್ತೆ.
ಸೊ ಆ ಥರ ನಮ್ಮ motivation ಫ್ಯಾಕ್ಟರ್ ಯಾವುದು ಅಂತ ನೋಡಿಕೊಂಡು ಮೋಟಿವೇಟ್ ಮಾಡಿಕೊಂಡು ಕಾಪಿ ಮಾಡೋದು ತಪ್ಪೇನಿಲ್ಲ ಫ್ರೆಂಡ್ಸ್, ಅದಂತೂ ತಲೆ ಕೆಡ್ಸ್ಕೊಳ್ಳೋಕ್ಕೆ ಹೋಗಬೇಡಿ. ಕಾಪಿ ಕಾಪಿ ಅಂತಲ್ಲ, ಒಬ್ಬರು ನೋಡಿ ಕಲಿಯೋದು ತಪ್ಪೇನಿಲ್ಲ, ಒಳ್ಳೇದು ಕಲಿಯೋದು ತಪ್ಪಲ್ಲ. ನೆಗೆಟಿವ್ ಆಗಿ ಇನ್ಫ್ಲುಯೆನ್ಸ್ ಮಾಡೋಕ್ಕೆ ಹೋಗಬೇಡಿ. ಯೂಟ್ಯೂಬಲ್ಲಿ ತೋರಿಸೋದೆಲ್ಲನೂ ಇದು ಅವ್ರು ಹೇಳಿದ ತಕ್ಷಣ ಆಗುತ್ತೆ. ಕೆಲವು ಸತಿ ಆ ಬ್ಯೂಟಿ ಟಿಪ್ಸು ಅದು ಏನೇನೋ ಇರುತ್ತೆ, ಎಲ್ಲರೂ ತೋರಿಸೋದೆ, ಎಲ್ಲರೂ ಮಾಡೋದೆ. ಸೊ ಎಂಥವೆಲ್ಲ ಕೆಲವು ನ್ಯಾಚುರಲಾಗಿ ಇದ್ದರೂ ಕೂಡ ನೋಡಿ ನಿಮ್ಗೆ ಯಾವ್ದು ವರ್ಕ್ ಆಗುತ್ತೋ ಆ ರೀತಿ ನೋಡಿಕೊಂಡು ಡಿಸೈಡ್ ಮಾಡಿಕೊಂಡು ಯಾವ್ದು ನಮಗೆ ಕರೆಕ್ಟು ಆ ರೀತಿ ಲೈಫ್ನ ತೊಗೊಂಡು ಹೋಗಬೇಕಾಗಿರುತ್ತೆ. ಎಲ್ಲ ಟ್ರಸ್ಟ್ ಸೋಷಿಯಲ್ ಮೀಡಿಯಾದೆಲ್ಲ ತೋರಿಸೋದೆಲ್ಲ ಟ್ರಸ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ನೆಕ್ಸ್ಟ್ ತುಂಬ ಇಂಪಾರ್ಟೆಂಟ್ ಏನು ಅಂದರೆ, ನಾವೇನಾದ್ರು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಅದು ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಆಗಿರಬೇಕು. ಆಗ ನಮಗೆ ಆರಾಮಾಗಿ ನಾವು ಕೆಲಸ ಮಾಡ್ತೀವಿ. ಯಾವಾಗ ಒಬ್ರಿಗೆ ತೋರಿಸೋಗೋಸ್ಕರ, ಒಬ್ಬರನ್ನ ಮೆಚ್ಚಿಸೋಗೋಸ್ಕರ ಕೆಲಸ ಮಾಡ್ತೀವಿ, ಅದನ್ನು ತುಂಬ ದಿನ ಮಾಡೋಕ್ಕಾಗಲ್ಲ. ಒಂಥರ ಹಿಂಸೆ ಬಂದಂಗೆ ಆಗ್ಬಿಡುತ್ತೆ. ತುಂಬ ದಿನಗಳು ಅದನ್ನು ಫಾಲೋ ಮಾಡೋಕ್ಕೆ ಕಷ್ಟ ಆಗುತ್ತೆ ಒಂಥರ. ಸೊ ಅದಕ್ಕೇ ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು. ಎಸ್ಪೆಷಲಿ ನಾವು ಲೇಡೀಸ್ ಮಾಡ್ತೀವಿ ಅಂದರೆ ಯಾರೋ ಒಂದು ಅಪ್ರಿಸಿಯೇಷನ್ ಮಾಡ್ತಾರೆ, ಏನೋ ಒಂದು ಗುಡ್ ಅಂತ ಹೇಳ್ತಾರೆ, ಚೆನ್ನಾಗಿ ಮಾಡ್ತಿದ್ಯಾ ಆ ಥರ ಏನೂ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಆ ಥರ ಏನೋ ಆಗುತ್ತೆ ಅಂದರೆ ಅದು ಫುಲ್ಲು ಬೋನಸ್ ಅಂತ. ಬಟ್ ಇದು ನಮ್ಮ ಜವಾಬ್ದಾರಿ, ನಾವು ಮಾಡಬೇಕು ಅಂತ ಅರ್ಥ ಮಾಡಿಕೊಂಡು ನಮ್ಮ ರೆಸ್ಪಾನ್ಸಿಬಿಲಿಟಿ ನಾವು ಅಚ್ಚುಕಟ್ಟಾಗಿ ಮಾಡ್ಕೊಳ್ತಾ ಇದ್ದರೆ ನಮಗೆ ಒಂದು ಲೈಫಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಸಿಗುತ್ತೆ. ನಂದು ಯಾವಾಗಲೂ ಅಷ್ಟೇ, ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲ ನೀಟಾಗಿ ಮನೆ ಮುಂದೆ ಕ್ಲೀನ್ ಮಾಡಿ, ಈಗಂತೂ ರೆಗ್ಯುಲರಾಗಿ ವಾಕಿಂಗ್ ಅನ್ನೋದು ಹೋಗ್ತಾ ಇದ್ದೀನಿ. ನಾನು ಹೇಳ್ತೀನಲ್ಲ, ಏನೇ ಆದರೂ ಸೆಲ್ಫ್ ಕೇರ್ ಅನ್ನೋದು ಬಿಡೋಕ್ಕೆ ಹೋಗಬೇಡಿ. ಲೈಫಲ್ಲಿ ಎಲ್ಲ ಪರ್ಫೆಕ್ಟಾಗಿ ಆಗಬೇಕು ಅಂದರೆ ಹೆಲ್ತ್ ತುಂಬ ಇಂಪಾರ್ಟೆಂಟು. ಪ್ರತಿ ವ್ಲಾಗ್ಸಲ್ಲೂ ಹೇಳ್ತಾ ಇರ್ತೀನಿ, ಕೆಲಸ ಕರೆಕ್ಟಾಗಿ ಆಗುತ್ತೆ, ಎಲ್ಲನೂ ಕರೆಕ್ಟಾಗಿ ಆಗುತ್ತೆ, ನಿಮ್ಮ ಮೈಂಡ್ ಸೆಟ್ಟು ಎಲ್ಲ ಚೆನ್ನಾಗಾಗುತ್ತೆ, ನೀವು ಹ್ಯಾಪಿಯಾಗಿರ್ತೀರ, ನೆಮ್ಮದಿಯಾಗಿರ್ತೀರ. ಯಾವಾಗ ನೀವು ಬೆಳಗ್ಗೆ ಕರೆಕ್ಟಾಗಿ ಎದ್ದೇಳ್ತೀರ. ಇಲ್ಲ ನೀವು ಲೇಟಾಗಿ ಮಲ್ಕೋತೀರಾ, 1 ಗಂಟೆ 2 ಗಂಟೆಗೆ ಮಲ್ಕೋತೀರಾ, 8 ಗಂಟೆ 9 ಗಂಟೆಗೆ ಎದ್ದೇಳ್ತೀರಾ ಅಂದರೆ ಇಡೀ ದಿನ ತುಂಬ ಲೇಸಿಯಾಗಿ ಇರುತ್ತೆ, ಹೆಲ್ತ್ ಹಾಳು ಮಾಡ್ಕೋತೀರಾ, ಯಾವ ಕೆಲಸ ಆಗಲ್ಲ, ಒಂಥರ ಕಾನ್ಫಿಡೆನ್ಸ್ನ ಕಳ್ಕೊತೀರಾ. ಒಂದಕ್ಕೊಂದು ತುಂಬಾ ಲಿಂಕ್ ಆಗಿರುತ್ತೆ. ಸೊ ಒಂಥರ ಓವರ್ ಈಟಿಂಗ್ ಮಾಡುವಂಥದ್ದು, ಅದು ಎಲ್ಲ ನಾವು ಡೈಲಿ ಹ್ಯಾಬಿಟ್ ಏನು ಅಳವಡಿಸ್ಕೋತೀವಲ್ವ, ಅದೇ ಥರ ನಮ್ಮ ಲೈಫೂ ಅಷ್ಟೇ, ಅದ್ರ ಪ್ರಕಾರನೇ ಹೋಗ್ತಾ ಇರುತ್ತೆ. ಏನೇ ಆದರೂ ಕೂಡ ಒಂದು ದಿನವೂ ಬಿಡಬಾರ್ದು ನನ್ನ ವಾಕಿಂಗು, ಹೆಲ್ದಿ ತಿನ್ನಬೇಕು ಅಂತ ಅಂದ್ಕೊಂಡು ಲೈಫ್ನ ಲೀಡ್ ಮಾಡ್ತಾಯಿದ್ರೆ ಕೆಲಸದಲ್ಲೂ ಅಷ್ಟೇ ನಾವು ಡಿಸಿಪ್ಲಿನ್ಡ್ ಆಗಿರ್ತೀವಿ. ನಮ್ಮ ಮಕ್ಕಳು ನಮ್ಮನ್ನೇ ನೋಡಿ ಕಲಿಯೋದು, ನಾವೇ ಒಂದು ಎಕ್ಸಾಂಪಲ್ನ ಸೆಟ್ ಮಾಡಬೇಕು. ಯಾವಾಗ್ಲೂ ಅವ್ರ ಮೇಲೆ ಪ್ರೆಷರ್ ಹಾಕ್ತಿರ್ತೀವಿ. ಸುಮಾರು ಜನ ನಮ್ಮ ಪೇರೆಂಟ್ಸ್ನ ನಾನು ಮೀಟ್ ಮಾಡ್ತಿರ್ತೀನಲ್ಲ, ನನ್ನ ಮಕ್ಕಳು ಓದಲ್ಲ ಮಾಡಲ್ಲ ಅಂತ ಕಂಪ್ಲೇಂಟ್ ಮಾಡ್ತಿರ್ತಾನೆ ಇರ್ತಾರೆ, ಇಲ್ಲ ಅಂತಲ್ಲ. ಮಕ್ಕಳು ಅಷ್ಟೇ, ಅವರೇನೋ ಬೆಸ್ಟ್ ಅಂತ ಹೇಳಲ್ಲ, ಬಟ್ ಎಷ್ಟೊಂದು ಟೈಮಲ್ಲಿ ಪಾಪ ಮಕ್ಕಳು ತುಂಬ ಒಳ್ಳೆಯವರಾಗಿರ್ತಾರೆ. ಪೇರೆಂಟ್ಸ್ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಮೇನಾಗಿ ಒಂದು ಮಾರಲ್ ಸಪೋರ್ಟ್ ಕೊಡಬೇಕು ಅವ್ರಿಗೆ. ನಿನ್ನ ಕೈಲಿ ಆಗುತ್ತೆ, ಮಾಡು ಮಾಡು ಅಂತ. ಮೊನ್ನೆ ಎಲ್ಲೋ ಪೇಪರಲ್ಲಿ ಓದ್ತಾ ಇದ್ದೆ, PUC result ಬಂದಾದಮೇಲೆ ಮಗಳು ಫೇಲ್ ಆಗಿದ್ದಾಳೆ, ಬಟ್ ಅವರಪ್ಪ ಅವಳಿಗೆ ಸ್ವೀಟ್ ತಿನ್ನಿಸಿ ಸಮಾಧಾನ ಮಾಡಿ ನೆಕ್ಸ್ಟ್ ಎಕ್ಸಾಮ್ಗೆ ಚೆನ್ನಾಗಿ ಓದು ಅಂತ ಹೇಳಿ ಒಂದು motivation ಮಾಡಿ ಆಮೇಲೆ ಅವಳನ್ನ ಪ್ರಿಪೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಸೊ ಎಲ್ಲ ಮೊದಲು ಇಂಪಾರ್ಟೆಂಟ್ ಮಕ್ಕಳು, ಅವ್ರ ಲೈಫ್ ಇಂಪಾರ್ಟೆಂಟು, ಎಜುಕೇಷನ್ ಇಂಪಾರ್ಟೆಂಟ್ ಇಲ್ಲ ಅಂತಲ್ಲ, ಬಟ್ ಲೈಫು ಅದಕ್ಕಿಂತ ಇಂಪಾರ್ಟೆಂಟು. ಎಷ್ಟೊಂದು ಜನ ಸೂಸೈಡ್ ಮಾಡ್ಕೊಳ್ಳೋದು ಚಿಕ್ಕ ಚಿಕ್ಕ ವಿಷಯಕ್ಕೆ. ಅವ್ರಿಗೆ ಮಾರ್ಕ್ಸ್ ಬಂದರೂ ಕೂಡ ಎಷ್ಟೊಂದು ಜನಕ್ಕೆ ಅವ್ರಿಗೆ ಲೈಫ್ ಹೇಗೆ ಫೇಸ್ ಮಾಡೋದು ಅಂತ ಗೊತ್ತಿರಲ್ಲ. ನಾವು ಅವ್ರಿಗೆ ಎಕ್ಸಾಂಪಲ್ ಸೆಟ್ ಮಾಡಬೇಕು. ನಾವು ಹೇಗೆ ಒಂದು ಕಾನ್ಫಿಡೆಂಟಾಗಿ ಲೈವ್ ಎಕ್ಸಾಂಪಲ್ ಆಗಬೇಕು ಅವ್ರಿಗೆ, ಲೈಫ್ ಹೆಂಗೆ ಲೀಡ್ ಮಾಡೋದು, ಕಷ್ಟ ಬಂದಾಗ ಹೇಗೆ ಕುಗ್ಗದೆ ಲೈಫ್ನ ಲೀಡ್ ಮಾಡೋದು, ಮತ್ತು ನಾವು ಹೇಗೆ ಡಿಸಿಪ್ಲಿನ್ಡ್ ಆಗಿರಬೇಕು. ಕುತ್ಕೊಂಡೇ ಇರ್ತೀವಿ ಮೊಬೈಲು, ನಾವು ಹೇಳ್ತೀವಿ ಮೊಬೈಲ್ ನೋಡಬೇಡ, ಅಡಿಕ್ಟ್ ಆಗಬೇಡ ಅಂತ, ಬಟ್ ನಾವೇ ನೋಡ್ತಾ ಇರ್ತೀವಿ. ಅಂಥ ತಪ್ಪುಗಳನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು we should be a role model ಅವ್ರಿಗೆ. ಪೇರೆಂಟ್ಸೇ ಕರೆಕ್ಟಾಗಿ ನಡ್ಕೊಂಡು ಅವ್ರಿಗೆ ಜಸ್ಟ್ ಮಾರಲ್ ಸಪೋರ್ಟ್ ಕೊಡಿ. ಅದು ಒಂದು ಏಜ್ ಆಗಿದ ತಕ್ಷಣ, ನಾನು ಕಾಲೇಜ್ ಮಕ್ಕಳಿಗೆ ಓದಿಸ್ತಾ ಇರೋದ್ರಿಂದ ಅದೇ ನೋಡ್ತಾ ಇರ್ತೀನಲ್ಲ, ಅವ್ರಿಗೊಂದು ಮಾರಲ್ ಸಪೋರ್ಟ್ ಬೇಕು ಅಷ್ಟೇ. ಅವ್ರಿಗೆ ಬೈಯೋದು, ನಿನ್ನ ಕೈಲಿ ಆಗಲ್ಲ ಅಂತ ಹೇಳೋದು, ಅದಕ್ಕಿಂತನೂ ನಿನ್ನ ಕೈಲಿ ಆಗುತ್ತೆ ಮಾಡು ಅಂತ ಸ್ವಲ್ಪ motivation ಕೊಡ್ತಾಯಿದ್ರೆ ಎಲ್ಲರೂ ಸೈಂಟಿಸ್ಟ್ ಆಗ್ತಾರೆ, ಎಲ್ಲ IIT ಬಾಂಬೆಗೆ ಹೋಗ್ತಾರೆ, ಆ ಥರ ಹೇಳ್ತಿಲ್ಲ ನಾನು. ಬಟ್ ಅವ್ರ ಬೆಸ್ಟ್ ಅವ್ರು ಕೊಡ್ತಾರೆ. ಡೆಫಿನೆಟ್ಲಿ ಪೇರೆಂಟ್ಸ್ಗೆ ಪ್ರೌಡ್ ಮೂಮೆಂಟ್ ಅಂತೂ ಇದು ಮಾಡ್ತಾರೆ. ಎಲ್ಲರೂ IIT ಬಾಂಬೆಗೆ ಹೋಗಬೇಕು, IITiaನ್ಸೇ ಆಗಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಅವ್ರ ಕ್ಯಾಲಿಬರ್ ಏನಿರುತ್ತೋ ಅದ್ರ ಪ್ರಕಾರ ಅವರು ಹಾಕ್ತಾ ಇರ್ತಾರೆ. ಸೊ ಅದಕ್ಕೆ ನಾವು ಲೈಫಲ್ಲಿ ಡಿಸಿಪ್ಲಿನ್ಡ್ ಆಗೋಣ. ಈಗ ಮಾಡಬೇಕು ಅಂದ್ಕೊಂಡಿರೋ ಕೆಲಸನ ಈಗಲೇ ಮಾಡೋಣ ಆದಷ್ಟು. ಹೆಲ್ತ್ ಅಪ್ಸೆಟ್ ಆಗಿ ಮೆಂಟಲಿ ಸ್ವಲ್ಪ ಹುಷಾರಿಲ್ಲ, ರೆಸ್ಟ್ ಬೇಕು ಅಂದ್ಕೊಂಡ್ರೆ ಪ್ಲೀಸ್ ಬ್ರೇಕ್ ತೊಗೊಳ್ಳಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಬಟ್ ಸೋಂಬೇರಿತನದಿಂದ ಆದಷ್ಟು ದೂರ ಇದ್ದು ಮೊಬೈಲ್ನ ದೂರ ಇಡಿ, ಆಟೋಮೆಟಿಕ್ಕಾಗಿ ಎಲ್ಲ ಕೆಲಸಗಳು ಆಗುತ್ತೆ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡ್ಕೊಳ್ಳಿ. ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಬೇರೆ ವೀಡಿಯೋಸು ನೋಡಿ, ಇಷ್ಟ ಆದರೆ ಮಾತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ. ಸುಮಾರು ಕ್ವೆಶನ್ಸ್ ಎಲ್ಲ ಕೇಳ್ತಾ ಇದ್ದೀರಾ, ನಾನು ಆದಷ್ಟು ರಿಪ್ಲೈ ಮಾಡ್ತಾ ಇದ್ದೀನಿ. ನನ್ನ ಮಗಳಿಗೂ ಸುಮಾರು ಜನ ಕಮೆಂಟ್ ಮಾಡಿ ಬರ್ಡೇ ವಿಶ್ ಮಾಡಿದ್ದೀರಾ, thank you so much. ಮಕ್ಕಳ ರಿಸಲ್ಟ್ ಕೇಳಿದ್ದೀರಾ. ದೊಡ್ಡೋಳ ರಿಸಲ್ಟ್ ಬಂದು 90%, ಚಿಕ್ಕೋಳು 98%. ಸೊ ಚಿಕ್ಕೋಳಿಗಿಂತ ದೊಡ್ಡೋಳ್ದೇ ಗ್ರೇಟು ಅಂತ ಹೇಳ್ತೀನಿ. ಯಾಕೆಂದರೆ ಹೈಯರ್ ಕ್ಲಾಸಸ್ಸಲ್ಲಿ 90 ತೆಗಿಯೋದು that is very good actually. ಚಿಕ್ಕ ಮಕ್ಕಳದ್ದು ಏನಿರುತ್ತೆ, ಬಟ್ ತೆಗ್ದಿದ್ದಾಳೆ, ಅದು ಗುಡ್, ಚೆನ್ನಾಗಿ ತೆಗ್ದಿದ್ದಾಳೆ. ಒಳ್ಳೆ ಡೀಸೆಂಟ್ಗೆ ಮಾರ್ಕ್ಸ್ ಕಷ್ಟಪಟ್ಟು ಓದಿ ತೆಗ್ದಿದ್ದಾರೆ ಇಬ್ಬರೂ. ತುಂಬ ಪ್ರೌಡ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಸುಮಾರು ಜನ ಕಮೆಂಟಲ್ಲಿ ರಿಸಲ್ಟ್ ಏನಾಯಿತು ಏನಾಯಿತು ಅಂತ ಹೇಳ್ತಿದ್ರಲ್ಲ, ಸೊ ಇಷ್ಟು ಬಂದಿದೆ, ಓಕೆನಾ. ಸೊ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಮಕ್ಕಳನ್ನ ಮನೇಲಿ ಆದಷ್ಟು ವೆಕೇಷನ್ಸಲ್ಲೂ ಸ್ವಲ್ಪ ಸ್ವಲ್ಪ ಓದ್ಸೋಕ್ಕೆ ಟ್ರೈ ಮಾಡಿ. ನಾನು ವೀಡಿಯೋ ಮಾಡ್ತೀನಿ ಆದಷ್ಟು ಹೇಗೆ ಮಕ್ಕಳಿಗೆ ಓದಿಸ್ಬೇಕು, ಹೇಗೆ ಅವ್ರಿಗೆ ರಜದಲ್ಲಿ ಟ್ರೈನ್ ಮಾಡಬೇಕು ಅಂತ. ಯಾಕೆಂದರೆ ತುಂಬ ಕಂಪ್ಲೀಟಾಗಿ ರೆಸ್ಟ್ ತೊಗೊಂಬಿಟ್ರೆ ಮತ್ತೆ ಸ್ಕೂಲ್ಗೆ ಹೋಗಿದ ತಕ್ಷಣ ತುಂಬ ಕಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ವೆಕೇಷನ್ಸು ಮಕ್ಕಳ ಜೊತೆ ನೀವೂ ಎಂಜಾಯ್ ಮಾಡಿ, ಬರ್ಡನ್ ತಗೋಬೇಡಿ. ನಮಸ್ಕಾರ.